ಸುಂದರ ವಿರಾಜಪೇಟೆ ಸ್ವಚ್ಛ ಪಟ್ಟಣ ಎಂಬ ಧ್ಯೇಯವಾಕ್ಯದೊಂದಿಗೆ ಪುರಸಭೆ ವತಿಯಿಂದ ಪಟ್ಟಣವನ್ನು ಸ್ವಚ್ಛವಾಗಿಡಲು ಹಾಗೂ ಬೀದಿಯಲ್ಲಿ ಕಸ ಹಾಕುವವರ ವಿರುದ್ಧ ಕ್ರಮ ಕೈಗೊಳ್ಳಲು ಸಾಮಾಜಿಕ ಜಾಲತಾಣವಾದ ಫೇಸ್ ಬುಕ್'ನಲ್ಲಿ 'ಕ್ಲೀನ್ ವಿರಾಜಪೇಟೆ' ಎಂಬ ಖಾತೆಯನ್ನು ತೆರೆಯಲಾಗಿದ್ದು, ಈ ಅಧಿಕೃತ ಖಾತೆಯನ್ನು ಶಾಸಕರಾದ ಎ.ಎಸ್.ಪೊನ್ನಣ್ಣ ಅವರು ಉದ್ಘಾಟಿಸಿ, ಸಾರ್ವಜನಿಕರು ತಮ್ಮ ಮೊಬೈಲ್ನಲ್ಲಿ ಸ್ಕ್ಯಾನರ್ ಅಥವಾ ಲಿಂಕ್ ಡೌನ್ಲೋಡ್ ಮಾಡಿಕೊಂಡು ಛಾಯಾಚಿತ್ರವನ್ನು ತೆಗೆದು ಪೋಸ್ಟ್ ಮಾಡಬಹುದಾಗಿದೆ. ನಿಮ್ಮ ಪೋಸ್ಟ್ಗಳನ್ನು ಅನುಸರಿಸಿ ತಕ್ಷಣ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ನಿರ್ದೇಶನ ನೀಡಿದರು. ಕಳೆದ ಕೆಲವು ವರ್ಷಗಳ ಹಿಂದೆ ರಾಜ್ಯದಲ್ಲಿ ಸ್ವಚ್ಛತೆಯಲ್ಲಿ ನಾಲ್ಕನೇ ಸ್ಥಾನ ವಿರಾಜಪೇಟೆ ನಗರದ ಹೆಸರಿತ್ತು. ಪಟ್ಟಣದ ಸಾರ್ವಜನಿಕರು ಪುರಸಭೆಯೊಂದಿಗೆ ಕೈಜೋಡಿಸಬೇಕಾಗಿ ಅವರು ವಿನಂತಿಸಿದರು.
ಈ ಆ, ಪುರ ಪುರಸಭೆಯ ಈ ಒಂದು ಆ, ಉತ್ತಮವಾದಂಥ ಕಾರ್ಯಕ್ರಮ ಸ್ವಚ್ಛ ವಿರಾಜಪೇಟೆ ವಿರಾಜಪೇಟೆ ಪುರಸಭೆಯ ವತಿಯಿಂದ ಏನ್ ನಡೀತಾ ಇದೆ, ಅದರ ಅಂಗವಾಗಿ ಇವತ್ತು ತಾವು ಈ ಪೋಸ್ಟರ್ನಲ್ಲಿ ಕಾಣುವಂಥ ಸ್ಕ್ಯಾನರ್ ಇದೆ. ಈ ಒಂದು ಕ್ಯೂ ಆರ್ ಕೋಡನ್ನು ತಮ್ಮ ಮೊಬೈಲ್ ಫೋನ್ ಮೂಲಕ ಅಥವಾ ಬೇರೆ ವಿವಿಧ ಯಂತ್ರಗಳ ಮೂಲಕ ಸ್ಕ್ಯಾನ್ ಮಾಡಿದರೆ ಇದು ನೇರವಾಗಿ ಪುರಸಭೆಯ ಫೇಸ್ಬುಕ್ ಪೇಜ್ಗೆ ಹೋಗ್ತದೆ. ಯಾರೇ ಕಸ ವಿಲೇವಾರಿಯನ್ನ ರಸ್ತೆ ಬದಿಯಲ್ಲಿ ಅಥವಾ ಕೆರೆಗಳ ಬದಿಯಲ್ಲಿ, ನದಿಗಳ ಬದಿಯಲ್ಲಿ ಆ, ಮಾಡ್ತಾ ಇದ್ರೆ ಅವರ ಚಿತ್ರವನ್ನು ಹಿಡಿದು ಇದರಲ್ಲಿ ಅಪ್ಲೋಡ್ ಮಾಡಿದ್ರೆ ನಾವು ಕ್ರಮ ಜರುಗಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ತಮ್ಮೆಲ್ಲರ ಸಹಕಾರವನ್ನು ಕೋರ್ತೇನೆ. ಈ ಕ್ಯೂ ಆರ್ ಕೋಡನ್ನು ಬಳಸಿ ಯಾರ್ಯಾರು ಆ, ಕಾನೂನಿನ ಆ, ವಿರುದ್ಧವಾಗಿ ಆ, ಕಸ ವಿಲೇವಾರಿಯಲ್ಲಿ ಭಾಗ ಭಾಗಿಯಾಗ್ತಾ ಇದ್ದಾರೆ, ಅವರ ವಿರುದ್ಧ ಕ್ರಮ ಜರುಗಿಸಲಿಕ್ಕೆ ತಮ್ಮ ಸಹಕಾರವನ್ನು ನೀಡಿ.
ಈ ಸಂದರ್ಭ ಪುರಸಭೆ ಅಧ್ಯಕ್ಷರಾದ ದೇಚಂಬ ಕಾಳಪ್ಪ, ಸದಸ್ಯರಾದ ಮತೀನ್ ಎಸ್ಎಚ್, ರಾಜೇಶ್ ಪದ್ಮನಾಭ, ಮೊಹಮ್ಮದ್ ರಾಫಿ, ಪುರಸಭೆ ಮುಖ್ಯಾಧಿಕಾರಿ ನಾಚಪ್ಪ, ಪರಿಸರ ಅಭಿಯಂತರರಾದ ರೀತು ಸಿಂಗ್, ಪುರಸಭೆ ಸಿಬ್ಬಂದಿ ಕೋಮಲ ಹಾಗೂ ಪಕ್ಷದ ಕಾರ್ಯಕರ್ತರು, ಮುಖಂಡರು ಪಾಲ್ಗೊಂಡಿದ್ದರು.